ನನಗೆ ಅರ್ಥ ಆಗಲಿಲ್ಲ. ಆಗ ಒಂದು ಹಾಳು ಕೂಪದಲ್ಲಿ ಬಿದ್ದಿರುವಂತಹ ಕಾಲ ಯಯಾತಿ ಮಹಾರಾಜ ಇವಳನ್ನು ಸಂರಕ್ಷಣೆ ಮಾಡಿದವನಂತೆ, ಅವನನ್ನೇ ಒಲಿಸಬೇಕೆನ್ನುವಂಥ ಅಪೇಕ್ಷೆ ನನ್ನದು ಅಪ್ಪಯ್ಯ ಅಂತ ಹೇಳಿ. ಯಾವ ಗಿಡದ ಹೂ ಯಾರ ಮುಡಿಗೂ ಕಂಡವರು ಯಾರು? ಹೌದವರು ಹೀಗೆ ಆಗಬೇಕೆನ್ನುವುದಾಗಿ ವಿಧಾತ ಬರೆದಿದ್ದ ತಪ್ಪಿಸೋಕೆ ನಮಗೆ ಸಾಧ್ಯತೆ ಉಂಟ ಸ್ವಾಮಿ? ಅದು ಒಂದು ಮದುವೆ ಆಗುವಂಥ ಅಪೇಕ್ಷೆಯನ್ನು ಮಗಳಿಟ್ಟಿದ್ದಾಳೆ, ನಿನ್ನ ಅಭಿಪ್ರಾಯ ಏನು ಎನ್ನುವುದಾಗಿ ಕೇಳುವುದಷ್ಟೇ ಅಲ್ಲ, ನನ್ನ ಮಗಳನ್ನು ಒಲಿಸುವುದಕ್ಕೆ ತಿಪ್ಪಣ ಸಹಿತನಾಗಿ ನೀನು ಬರಬೇಕೆನ್ನುವುದಾಗಿ ಮುದ್ಗಲ್ನಲ್ಲಿ ಹೇಳಿ ಕಳಿಸಿ ಆಯಿತು. ಬರಬೇಕಾಗಿತ್ತು.
ಪೊರವಂಟು ಭಾರ್ಗವನಡಿಗವಿವಂದಿಸಲು ಸುರುಚಿರಾಸನವಿತ್ತು ಶುಕ್ರಾಚಾರ್ಯ ತಾನಂದು
ಕೃಪನೇ
ಕೇಳಿ ಒಂದುಳಿದು ಸ್ವರಗೇಳಿಯೊಂದುಳಿದು ಸತಿಯಂತೆ ಭಾವಿಸು ನೀನೆನೋ.
ಇವಳ ಯಾವುದೇ ರೀತಿಯ ನ್ಯೂನತೆ ಎನ್ನುವುದು ಆಕೆಯ ಬದುಕಿಗೆ ಬರಬಾರದು.
ಏನೂ ಕೊರತೆ ಮಾಡುವುದಿಲ್ಲ.
ನನ್ನ ಮಗಳನ್ನು ಯಾವ ರೀತಿಯಾಗಿ ನೀನು ನೋಡ್ತೀಯೋ
ಅದೇ ರೀತಿ ಅವಳನ್ನು ನೋಡ್ಕೊಳ್ತೇನೆ.
ಆ ಒಂದು ಸ್ಮರ ಕೇಳಿ ಒಂದುಳಿದು ಸತಿಯಂತೆ ಕಾಂಬುದು.
ಸರಿ, ಏನ್ ಮಾಡ್ಲಿಕ್ಕಾಗ್ತದೆ?
ಎಲ್ಲಾದರೂ ಜಾಗ್ರತೆ ತಪ್ಪಿದೆಯಾ?
ನಾನಿರ್ತೇನಪ್ಪ ಒಟ್ಟಿಗೆ.
ಶಾಂತ ಭಾರ್ಗವನ್ನು ನೋಡಿದ್ದೀಯ ನೀನು, ಗೊತ್ತಾಯ್ತಲ್ಲ? ಹೋಗಿ
ಆಗ್ಲಪ್ಪ.
ಕೆಲವು ಕಾಲಾಂತರದಿ ಪ್ರಿಯರನೆ ಇವಳರನ್ನು ಪಡೆಯಲು ಅವಳಿಪತಿ ಸಂತೋಷದಿಯು ಜಾತಕರ್ಮವು ವಿರಚಿಸಲು.
ಏನ ಸಂತೋಷದ ಜೀವನ! ದೇವಯಾನಿ ನನ್ನ ಬಾಳ ಸಂಗಾತಿಯಾಗಿ ನನ್ನ ಬಾಳನ್ನು ಪ್ರವೇಶಿಸಿದ ಮೇಲೆ ಪ್ರತಿನಿತ್ಯದಲ್ಲಿಯೂ ಸಂತೋಷವನ್ನೇ ಕಾಣ್ತಾ ಇದ್ದೇನೆ. ಕೇವಲ ನನ್ನ ಮನವನ್ನು ಬೆಳಗಿದವಳು ಮಾತ್ರ ಅಲ್ಲ, ನನ್ನ ಮನೆಯನ್ನ ಬೆಳಗಿದಂತ ಮಹಾಲಕ್ಷ್ಮಿಯಾಗಿದ್ದಾಳೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಉಭಯ ಕುಮಾರರನ್ನ ಪಡೆದಿದ್ದಾಳೆ. ನನ್ನ ಅವಳ ಪ್ರೇಮ ದಾಂಪತ್ಯದ ಪ್ರತೀಕವಾಗಿ ಕುಮಾರರನ್ನ ನನ್ನ ಕೈಗಿತ್ತಿದ್ದಾರೆ. ಯದು ತುರ್ವಸು ಎನ್ನುವುದಾಗಿ ಅವರಿಗೆ ನಾಮಕರಣವನ್ನು ಮಾಡಿ ಆಗಿದೆ. ಅಬ್ಬಾ, ಮಕ್ಕಳ ಬಾಲಲೀಲೆಯನ್ನು ನೋಡುತ್ತಾ ಹೆಂಡತಿಯ ಜೊತೆಯಲ್ಲಿ ಸುಖದ ಬದುಕನ್ನು ಸಾಗಿಸ್ತಾ ಇದ್ದೇನೆ. ದೇವರು ಎಲ್ಲವನ್ನ ದಯಪಾಲಿಸಿದ್ದಾನೆ, ಸಮಾಧಾನ ಉಂಟು. ಆದರೆ ಮನಸ್ಸಿನ ಮೂಲೆಯಲ್ಲೊಂದು ಯೋಚನೆ ಉಂಟು. ಆ ದಿವಸ ಶುಕ್ರಾಚಾರ್ಯರು ದೇವಯಾನಿಯನ್ನು ಕಳುಹಿಕೊಡುವಾಗ ಒಂದು ಮಾತನ್ನು ಹೇಳಿದರು. ಅವಳ ಗೆಳತಿಯಾದಂತಹ ಶರ್ಮಿಷ್ಠೆಯನ್ನು ಕಳುಹಿಸಿಕೊಟ್ಟರು. ಅವಳನ್ನು ತನ್ನ ಮಗಳನ್ನು ನೋಡಿದ ಹಾಗೆ ನೋಡ್ಕೋ ಅಂತ ಹೇಳಿದ್ದಾರೆ. ಜೊತೆಗೊಂದು ಸೂಚನೆ ಕೊಟ್ಟಿದ್ದಾರೆ. ಸ್ಮರಕೇಳಿಯೊಂದುಳಿದು ಇದು ಹೇಳೇ ದೊಡ್ಡ ತಪ್ಪು ಮಾಡಿದ್ರು ಅವರು. ಬಹುಶಃ ಈ ಎಚ್ಚರಿಕೆ ಅವರು ಹೇಳದೇ ಇದ್ರೆ ನನ್ನ ಮನಸ್ಸಿನಲ್ಲಿ ಆ ಭಾವನೆ ಮೂಡುವುದಿಲ್ಲವಾಗಿತ್ತೋ ಏನು. ಈ ಪ್ರಪಂಚದಲ್ಲಿ ಯಾವುದನ್ನು ನಾವು ಮುಚ್ಚಿಡ್ತೇವೋ ಬಚ್ಚಿಡ್ತೇವೋ, ಮುಚ್ಚಲ್ಪಟ್ಟ ವಸ್ತುವಿನ ಮೇಲೆ ನಮಗೆ ಕುತೂಹಲ ಹೆಚ್ಚು. ಹಾಗೆ ಶುಕ್ರಾಚಾರ್ಯರು ಶರ್ಮಿಷ್ಠೆಯ ವಿಷಯದಲ್ಲಿ ಅವಳನ್ನು ಹಾಗೆ ನೋಡಬೇಡ, ಬಳಸಬೇಡ ಎನ್ನುವುದಾಗಿ ಹೇಳಿದ್ರಿಂದ ಅಂಥದ್ದೇನುಂಟು? ಪಾಪ ಮದುವೆ ಆಗದೇ ಇರುವ ಹೆಣ್ಣು ಯಾಕೆ ಹೇಗೆ ಜೀವನ ಕಷ್ಟದಲ್ಲಿ ಸಾಗಿಸ್ತಾ ಇದ್ದಾಳೋ ಏನೋ. ನಮಗೆ ಯಾಕೋ ಇತ್ತೀಚೆಗೆ ಮನೆ ಊಟ ಒಂದು ರೀತಿ ಜಿಗುಪ್ಸೆ, ಅಪರೂಪಕ್ಕೆ ಒಂದು ಊಟ ಹೊರಗಡೆ ಮಾಡೋಣ ಅಂತ ಅನ್ನಿಸ್ತದೆ. ನೋಡ್ತೇನೆ ಒಂದು ತಿರುಗಾಟ.
ಎನ್ನ ಯೌವನದಲ್ಲಿ ರತಿ ಸುಖವನ್ನು ಕೊಡುಗೆಯ ಪತಿಯ ಕಾಣದೆ ಬನ್ನ ಪಡುತ್ತಿರುವುದಾಸೆ ಶಿವ ಶಿವ ಎಂದು ತಳಿದ ಮರುಗುತ್ತಿರಲು.
ಎಂತಹ ಸ್ಥಿತಿ ಬಂದೊದಗಿ ನೋಡಿ ನನ್ನ ಪಾಲಿಗೆ. ಅದಕ್ಕೆ ಹೇಳುವುದಲ್ವ, ಆರೇನ ಮಾಡುವರು ಆರಿಂದಲೇನಹುದು ಪೂರ್ವಜನ್ಮದ ಕರ್ಮ ವಿಧಿ ಬೆನ್ನ ಬಿಡನು ಅಂತೇಳಿ. ಇಷ್ಟೊತ್ತಿಗೆ ನಾನು ರಾಜಕುಮಾರಿ ಆಗಿದ್ದವಳು ಮದುವೆ ಆಗಿದ್ರೆ 4 ಮಕ್ಕಳ ತಾಯಿ ಆಗಬೇಕಿತ್ತು. ಆದರೆ ನನಗೆ ಆ ಯೋಗವೇ ಇಲ್ಲದೆ ಹೋಯಿತು, ಭಾಗ್ಯವೇ ಇಲ್ಲದೆ ಹೋಯಿತು. ಆ ಯೋಗ ಇಲ್ಲ ಎಂಬಲ್ಲಿಗೆ ಆಸೆ ಯಾವ ವ್ಯಕ್ತಿಯಲ್ಲಿರುವುದಿಲ್ಲ. ನನಗೂ ಕೂಡ ಒಂದು ರೀತಿ ಆಸೆ ಉಂಟು, ಎಲ್ಲ ಕಾಲದ ಕಾಯಬೇಕಷ್ಟೇ.
ಈತನೆದುರಲಿ ಪರಿ ಪರಿ ಜನಪತಿಯು ಕಾಣುತ್ತಲೇ ಪರಿ ಪರಿಯೊಳುಪಚಾರ ಸನ್ಮಾನವು ಧರಣಿ ಪಾಲಕಗೆ ಆಕಾಂತ ಕ್ರಿಯು ತಾನಾಗವು.
ವಂದಿಸಿಕೊಳ್ತಾ ಇದ್ದೇನೆ.
ಒಳ್ಳೇದಾಗಲಿ.
ಆಶ್ಚರ್ಯ ಆಯ್ತು ನನಗೆ.
ಯಾಕೆ?
ಇಲ್ಲಿಯವರೆಗಾಗಿ ಬಂದ್ರಲ್ಲ,
ಇಲ್ಲಿಗೇ ಬರಬೇಕು ಅಂತ ಬಂದೆ.
ಆ ಉದ್ದೇಶಕ್ಕಾಗಿ ಬಂದದ್ದ?
ಆ.
ಬಂದದ್ದೇನೋ ಬಹಳ ಸಂತೋಷ.
ಹಾ.
ಬಂದವರಿಗೆ ಉಪಚಾರ ಮಾಡಬೇಕಾದದ್ದು ಕರ್ತವ್ಯ ಅಲ್ವಾ?
ಹಾ. ಹಾ.
ಕುಡಿಯುವುದಕ್ಕೆ ತಿನ್ನುವುದಕ್ಕೆಲ್ಲ ವ್ಯವಸ್ಥೆ ಮಾಡುವ.
ಎಲ್ಲ ಮುಗಿಸ್ಕೊಂಡೇ ಬಂದಿದ್ದೆ.
ಹಾಗಿದ್ರೆ ಇಲ್ಲಿಯವರೆಗಾಗಿ ಬಂದ್ರಲ್ಲ, ಇದು ನಿಮ್ಮಲ್ಲಿ ನೀವು ಬರ್ತೀರಿ ಅನ್ನೋ ನಿರೀಕ್ಷೆಯಲ್ಲೇ ಇದ್ದದ್ದು ನಾನು.
ಹಾ. ಹಾ ಹಾ.
ಒಂದು ಆಸೆ ಉಂಟು ಹೇಳಿಕೊಳ್ಳುವಂತೇಳಿ ಕಾಯ್ತಾ ಇದ್ದದ್ದು.
ಏನದು?
ಅವತರಿಸು ಭಿನ್ನಪವ ಅವತರಿಸು ಭಿನ್ನಪವನು ಅವತರಿಸು ಭಿನ್ನಪವ.